ಸಮಾಜದಲ್ಲಿ ಮಾನವೀಯ ಮೌಲ್ಯಗಳನ್ನು ಉಳಿಸುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಎರಡು ಪ್ರಮುಖ ಪಾತ್ರಗಳನ್ನು ನಿರ್ವಹಿಸ್ತಾ ಬಂದಿದೆ. ಅದರಲ್ಲಿ ಮೊದಲನೆಯದು ಶಿಷ್ಟ ಪರಿಪಾಲನೆ, ಎರಡನೆಯದು ದುಷ್ಟ ನಿಗ್ರಹ ಅನ್ನುವಂಥದ್ದನ್ನು. ಈ ಎರಡು ಕಾರ್ಯಗಳನ್ನು ಸಮಾಜಕ್ಕೆ ಪಾರದರ್ಶಕವಾಗಿ ಕಳೆದ ಹದಿಮೂರು ವರ್ಷಗಳಿಂದ ಕನ್ನಡ ಟೈಮ್ಸ್ ಅಕ್ಷರ ಮಾಧ್ಯಮದ ಮೂಲಕ ಪತ್ರಿಕೆ ಯಶಸ್ವಿಯಾಗಿ ಜನರಿಗೆ ವಾಸ್ತವವನ್ನು ತಲುಪಿಸುತ್ತಾ ಬಂದಿದೆ. ಈಗ ಆಧುನಿಕ ಜಗತ್ತಿನಲ್ಲಿ ತಂತ್ರಜ್ಞಾನವನ್ನು ಬಳಸಿಕೊಂಡು ಇನ್ನೂ ಹೆಚ್ಚಿನ ನಿಟ್ಟಿನಲ್ಲಿ ಹೆಚ್ಚಿನ ಜನರಿಗೆ ಏನಂದರೆ ಈ ವಿಷಯಗಳನ್ನು ತಲುಪಿಸಲಿಕ್ಕೆ ಅವರು ಪೊಲೀಸ್ ಟೈಮ್ಸ್ ಎಂಬ ಯೂಟ್ಯೂಬ್ ಚಾನಲ್ ಮೂಲಕ ಈಗ ಒಂದು ಹೊಸ ಪ್ರಯೋಗ ಪ್ರ ಮತ್ತು ಪ್ರಯತ್ನ ಮಾಡುತ್ತಾ ಇದ್ದಾರೆ. ಅವರಿಗೆ ಆರಕ್ಷಕ ಗುರುಕುಲವಾದಂತಹ ಕೆ ಪಿ ಎ ಮೈಸೂರು ಪರವಾಗಿ ನಾನು ಹಾರ್ದಿಕವಾದಂತಹ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದಗಳು.